ಇದ್ದೀರಾ. ಎಲ್ಲ ಜೊತೆಗೆ ಬಹಳ ನನಗೆ ಸಂತೋಷ. ಇಲ್ಲಿ ಒಂದು ಕಡೆ ಆಶ್ರಮದಲ್ಲಿ ಎಲ್ಲ ಇಲ್ಲಿ ಕಲಿತಾ ಇರುವಂಥ ಎಲ್ಲ ಮಕ್ಕಳು ನೀವೆಲ್ಲರೂ ಕೂಡ ಬಹಳ ಸೊಗಸಾಗಿ ನಿಮ್ಮ ಕಲಿಕೆಯನ್ನ, ಶ್ರದ್ಧೆಯನ್ನ ಇಲ್ಲಿ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ನಮಸ್ಕಾರಗಳು, ಶುಭಾಶಯಗಳು ಹೇಳ್ತೀನಿ. ಹಾಗೆ ಆಶ್ರಮದ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು, ಎಲ್ಲರಿಗೂ ಕೂಡ ಶುಭಾಶಯಗಳು. ರಾಮಕೃಷ್ಣ ಆಶ್ರಮ ಹಾಸ್ಟೆಲ್ನಿಂದ ಬಂದಿರುವಂತಹ ಮಕ್ಕಳು, ನಿಮ್ಮೆಲ್ಲ ನೋಡಿದ ತಕ್ಷಣನೇ ನನಗೆ ಬಹಳ ಬಹಳ ಹೆಚ್ಚು ಸಂತೋಷ ಆಯಿತು. ಎಲ್ಲರಿಗೂ ಕೂಡ ಎಲ್ಲ ಒಳ್ಳೇದಾಗಲಿ. ಈ ದಿನದ ಅತ್ಯಂತ ಮಹತ್ವಪೂರ್ಣವಾದಂತಹ ದಿನ ಮತ್ತು ನನಗೆ ಒಂದು ಪುಳಕಿತನಾಗ್ತಾ ಇರುವಂತಹ, ಭಾವುಕನಾಗ್ತಾ ಇರುವಂತಹ ಸಂದರ್ಭ. ಅಂಥ ಒಂದು ಸಂದರ್ಭಕ್ಕೆ ಕಾರಣಕರ್ತರಾಗಿರುವಂಥವರು ಮುಖ್ಯ ಕಾರಣ ನಮ್ಮೆಲ್ಲರ ಪ್ರೀತಿಯ ಪರಮ ಪೂಜ್ಯ ಗುರುಗಳು ಶ್ರೀ ವಿನಯಾನಂದ ಸರಸ್ವತಿಯವರು. ಅವರಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಅವರು ಈ ಒಂದು ಪಥ ಅಂತೀವಿ, ಮಾರ್ಗ, ಅದರಲ್ಲಿ ಇಷ್ಟು ಒಳ್ಳೆಯ ಮಾರ್ಗದಲ್ಲಿ ಹೀಗೆ ಬೆಳೆದು ಬರ್ತಾ ಇರುವಂತಹದ್ದಕ್ಕೆ ನಾವೆಲ್ಲರೂ ಹೃತ್ಪೂರ್ವಕವಾಗಿ ಅವ್ರನ್ನ ಅಭಿನಂದಿಸೋಣ. ಬಹಳ ವಿಶೇಷವಾದಂತಹ ಸಾಧನೆ ಅವ್ರದ್ದು. ಗುರುಗಳು ಆರಂಭದಲ್ಲಿ ಅವ್ರು ಹೇಳ್ತಾ ಇದ್ದಂಥ ಮಾತುಗಳು ನೀವೆಲ್ಲ ಕೇಳಿದ್ರಿ. ಎಷ್ಟು ಹೃದಯಸ್ಪರ್ಶಿಯಾಗಿತ್ತು, ಮನ ಕರಗುವಂತಿತ್ತು. ನನಗೆ 2-3 ಬಾರಿ ಕಣ್ಣಲ್ಲಿ ನೀರು ಬಂತು. ಗುರುಗಳು ಹೇಳಿದ್ದು, ಒಂದ್ಸಲ ನಾವು ಕಣ್ಮುಂದೆ ಅವರ ಅನುಭವ, ಅವ್ರು ಏನ್ ಹೇಳಿದ್ರು ಅಂತ ನಾವು ಕಣ್ಮುಂದೆ ತಂದ್ಕೊಂಡ್ರೆ, ಗೃಹಸ್ಥರು ಸನ್ಯಾಸಾಶ್ರಮ, ಸನ್ಯಾಸಾಶ್ರಮ ಅಂತ ಆರಿಸ್ಕೊಳ್ಳೋದು ಅಂದ್ರೆ ಸನ್ಯಾಸಾಶ್ರಮ ಅಂತ ಗುರುಗಳು ಹೇಳಿದ್ರಲ್ಲಿ, ನಾನು ಸನ್ಯಾಸಿ ಆಗಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರೆ ಅಧ್ಯಾತ್ಮ ಮಾರ್ಗದಲ್ಲಿ ಇರಬೇಕು ಅಂತ ಒಂದು ಮಹಾನ್ ಗುರುಗಳಾದಂತಹ ಪುರುಷೋತ್ತಮಾನಂದರ ಒಂದು ಮಾರ್ಗದರ್ಶನಕ್ಕೆ ಬಂದಿದ್ರು. ಜೊತೆಗೆ ದೊಡ್ಡ ನಂಬಿಕೆ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಮಾ ಶಾರದಾ ಮಾತೆಯವರು, ಅವರ ಒಂದು ಸ್ಫೂರ್ತಿ ಜೀವನದಲ್ಲಿ ಆ ರೀತಿಯಾಗಿ ಒಂದು ನಿರ್ಧಾರ ತಗೊಂಡು ಒಬ್ಬ ವ್ಯಕ್ತಿ ನಾನು ಆಧ್ಯಾತ್ಮ ಮಾರ್ಗದಲ್ಲೇ ಹೋಗ್ಬೇಕು, ಇದೇ ನನ್ನ ಬದುಕು ಅಂತ ನಾವು ಎಲ್ಲರೂ ಹೋಗುವಂಥ ದಾರಿಯನ್ನು ಬಿಟ್ಟು ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಜೀವನದಲ್ಲಿ ಅತ್ಯಂತ ಸಹಜವಾಗಿ ಹೆಜ್ಜೆ ಇಡೋದು ಗೃಹಸ್ಥಾಶ್ರಮ ಧರ್ಮ. ಅದ್ರ ಬಗ್ಗೆ ಯಾರಿಗೂ ಬೇರೆ ಡೌಟ್ಸೇ ಇರೋಲ್ಲ. ನಾವೆಲ್ಲರೂ ಹುಟ್ಟಿದವರೆಲ್ಲರೂ ಕೂಡ ಓದಬೇಕು, ಓದಾದ ನಂತರ ಒಂದು ಕೆಲಸಕ್ಕೆ ಸೇರ್ಕೋಬೇಕು, ನಂತರ ಒಂದು ಒಳ್ಳೆ ಹುಡುಗ ಹುಡುಗಿ ಮದುವೆ ಆಗ್ಬೇಕು, ಮದುವೆ ಆದ್ಮೇಲೆ ಸಂಸಾರ ಜೀವನ ಅಂತಾನೆ ಎಲ್ಲರ ಕಲ್ಪನೆ ಇದರಲ್ಲೇ ನಾವು ನಡೀತೀವಿ. ಆದ್ರೆ ಒಂದು ಬೇರೆನೇ ಒಂದು ಗ್ರೂಪ್ ಅದು. ಆ ರೀತಿಯ ಭಾವಿಸುವಂತಹ ಒಂದು ವಿಶೇಷವಾದಂತಹ ಒಂದು ಸಮೂಹ ಅದು. ಆ ಸಮೂಹದಲ್ಲಿ ಅವರಲ್ಲಿ ಬಂದಂಥ ಗುರುಗಳ ಥರ ನಾನು ಅಧ್ಯಾತ್ಮ ಮಾರ್ಗದಲ್ಲಿ ಹೋಗಬೇಕು, ನನಗೆ ಬೇಕಾಗಿರೋದು ಸತ್ಯ ಅನ್ವೇಷಣೆ ಅಂತ. ಜೀವನದ ಸತ್ಯ ನಾವು ಅನ್ಕೊಂಡಿರೋ ಹಾಗೆ ಸಾಮಾನ್ಯವಾದಂಥ ಮಾರ್ಗದಲ್ಲಲ್ಲ ಇರೋದು. ಅಲ್ಲಿ ಅದು ಸತ್ಯ ಕಂಡ್ಕೋಬೇಕು ಅಂತಂದ್ರೆ ನಾವು ಎಲ್ಲವನ್ನೂ ಬಿಡೋದನ್ನ ಅಭ್ಯಾಸ ಮಾಡಬೇಕು ಅಂತ ಅದೊಂದು ಬಹಳ ಮುಖ್ಯವಾದಂಥ ಒಂದು ಸಂದೇಶ, ನಮ್ಮ ಹಿರಿಯರಿಂದ ಬಂದಂಥ ಸನಾತನ ಧರ್ಮದಲ್ಲಿ ಬಂದಂಥ ಸಂದೇಶ ಅದು. ಮೋಹದಲ್ಲಿ ಮತ್ತೆ ಮತ್ತೆ ನಾವು ಬೀಳಬಾರ್ದು ಅಂತ ಈಗ ತಾನೇ ಬಹಳ ಸುಲಭವಾಗಿ ಹೇಳಿದ್ರು, ಎಷ್ಟು ಒಳ್ಳೆ ಹಾಡು ಹಾಡಿದ್ರು, ಮಾಯೆಯೊಳಗೆ ಬೀಳೋದು ಅಂತ. ನಾವೆಲ್ಲರೂ ಗೊತ್ತಿಲ್ಲದೆ ಆ ಬೆಳಕಿನ ಹುಳು ಹೇಗೆ ಬೆಳಕು ಕಡೆ ಹೋಗ್ತೀವೋ ಹಂಗೆ ಹೋಗ್ತೀವಿ, ಅದರಲ್ಲೇ ನೋವುಗಳನ್ನ ಅನುಭವಿಸ್ತಾ ಇರ್ತೀವಿ, ಅಲ್ಲೇ ಏನೋ ಹುಡುಕ್ತಾ ಇರ್ತೀವಿ, ಮತ್ತೆ ಜೀವನದಲ್ಲಿ ಸ್ವಲ್ಪ ಸಂತೋಷ ಸಿಗುತ್ತಾ ಅಂತ. ಒಂದು 10 ದುಃಖ ಆದ್ರೆ ಒಂದು ಸಂತೋಷ ಸಿಗುತ್ತಾ ಅಂತ ಆನಂದ, ಒಂದು ಚಾಕ್ಲೇಟ್ ಸಿಕ್ತು ಅಬ್ಬಾ ಅಂತ, ಅಷ್ಟರಲ್ಲೇ ಏನೋ ಆನಂದ. ಅದು ಆಗ್ತಾ ಇನ್ನೂ ಮುಗಿತಾ ಇರೋಲ್ಲ, ಅಷ್ಟೊತ್ತಿಗೆ ನಮಗೆ ಮತ್ತೆ ಒಂದು ಸಮಸ್ಯೆ ದುಃಖ ಒಂದು ಬರುತ್ತೆ. ಆದ್ರೆ ಇದನ್ನೆಲ್ಲ ದಾಟಿ ಇಲ್ಲ, ನಾನು ಈ ಮಾರ್ಗದಲ್ಲೇ ಬರಬೇಕು ಅಂತ ಒಬ್ಬ ಯುವಕ ಅದನ್ನ ತೀರ್ಮಾನ ಮಾಡಿಕೊಂಡು, ಯುವ ವಯಸ್ಸಿನವರು ಇವೆಲ್ಲರೂ ಕೂಡ, ಸ್ವಾಮಿಗಳು ಇಲ್ಲಿರೋರೆಲ್ಲರೂ ಕೂಡ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅಧ್ಯಾತ್ಮ ಮಾರ್ಗ ಅಂತ ಆರಿಸ್ಕೊಂಡು ಅಲ್ಲೇ ನಾವು ಮುಂದುವರಿಬೇಕು ಅಂತ ಅಲ್ಲಿ ಬಂದಿದಾರಲ್ಲ, ಅದು ಅವರ ನಿರ್ಧಾರ, ಅವರ ಒಂದು ಆತ್ಮೋನ್ನತಿಗೆ ಮಾತ್ರ ಕಾರಣ ಅಲ್ಲ, ಅವರು ಹಾಗೆ ನಿರ್ಧಾರ ತಗೊಂಡಿರೋದು ನಮ್ಮೆಲ್ಲರ ಪುಣ್ಯ. ಸನ್ಯಾಸಿಗಳು ಅಂತ ಅಂದ್ರೆ ನಮ್ಮ ದೇಶದಲ್ಲಿ ಎಂಥ ಒಂದು ಅದ್ಭುತವಾದ ಒಂದು ವಿಚಾರ ಅದು, ಸ್ಥಾನ ಅದು. ಅದರಲ್ಲೂ ಸನ್ಯಾಸ ಆಶ್ರಮವನ್ನ ಅಷ್ಟೊಂದು ನಿಷ್ಠೆಯಿಂದ ಶ್ರದ್ಧೆಯಿಂದ ಸಂಪೂರ್ಣವಾಗಿ ತಮ್ಮ ಒಳಗೆ ತಗೊಂಡು ತಮ್ಮ ಜೀವನವನ್ನು ಆಧ್ಯಾತ್ಮಿಕ ಬೆಳವಣಿಗೆಗೆ, ತಮ್ಮ ಆತ್ಮೋನ್ನತಿಯ ಜೊತೆಗೆ ಎಲ್ಲ ಲೋಕೋದ್ಧಾರಕ್ಕೆ, ಲೋಕಕ್ಕೆ ಜ್ಞಾನವನ್ನು ಕೊಡ್ತಾ ಪ್ರತಿಯೊಂದು ಜಾಗದಲ್ಲೂ ಆ ಸ್ಫೂರ್ತಿಯನ್ನು ತುಂಬುತ್ತಾ ಸಾತ್ವಿಕವಾದ ಒಂದು ಸಮಾಜವನ್ನ ಸೃಷ್ಟಿ ಮಾಡೋದಕ್ಕೆ ಕೆಲಸ ಮಾಡ್ತಾರಲ್ಲ, ಎಲ್ಲವನ್ನು ತ್ಯಾಗ ಮಾಡಿಕೊಂಡು, ಅವರಿರೋದು ತ್ಯಾಗ ಮಾಡಿಕೊಂಡು ಎಲ್ಲೋ ಗುಹೆನಲ್ಲೋ ಯಾವುದೋ ಜಾಗದಲ್ಲಲ್ಲ, ಅವರು ನಮ್ಮ ಜೊತೆಗೆ ಇದ್ಕೊಂಡು ಆ ತ್ಯಾಗ ಮೂರ್ತಿಗಳಾಗೆ ಇದ್ದುಕೊಂಡು ನಮ್ಮೆಲ್ಲರ ಬೆಳವಣಿಗೆಗೋಸ್ಕರ ಕೆಲಸ ಮಾಡ್ತಾರಲ್ಲ, ಪ್ರತಿ ಕ್ಷಣ ನಮ್ಮೆಲ್ಲರ ಒಳ್ಳೆಯದನ್ನು ಯೋಚನೆ ಮಾಡ್ತಾರಲ್ಲ, ಎಂಥ ಭಾಗ್ಯ ಅಲ್ವಾ ನಮ್ದು. ಆಗ್ಲೇ ಹೇಳಿದ್ರು ನಮ್ಮೆಲ್ಲರ ಪುಣ್ಯ ಅಂತ ಅಮ್ಮ ಅಲ್ಲಿ ಹೇಳಿ ಅವ್ರು ಹೇಳಿದ್ರು, ನಮ್ಮ ಸಿಸ್ಟರು. ಎಷ್ಟು ಕರೆಕ್ಟ್ ಮಾತದು, ನಮ್ಮೆಲ್ಲರ ಪುಣ್ಯ. ನಾನು ವೈಯಕ್ತಿಕವಾಗಿ ಈ ಜಾಗದಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಪುಣ್ಯ ನನಗೆ ವಿನಯಾನಂದರ ರೀತಿಯ ಒಬ್ಬ ಗುರುಗಳು, ಅವರ ಒಂದು ಸಾಹಚರ್ಯ, ಅವರ ಆಶೀರ್ವಾದ, ಅವರ ಜೊತೆ ಇರುವಂತಹ ಒಂದು ಭಾಗ್ಯ, ಅವರ ಮಾತುಗಳನ್ನು ಕೇಳುವಂತ ಭಾಗ್ಯ, ಅವರ ಮಾರ್ಗದರ್ಶನ ಎಲ್ಲ ಸಿಕ್ಕಿರೋದು ನನ್ನ ಜೀವನದ ಒಂದು ಬಹುದೊಡ್ಡ ಪುಣ್ಯ ಅಂತ ನಾನು ಭಾವಿಸ್ತೀನಿ.
ಇವತ್ತು ನನಗೂ ಬಹಳ ನನ್ನ ಜೀವನದಲ್ಲಿ ಅತ್ಯಂತ ಸಂತೋಷದ ಒಂದು ದಿನ. ಕಾರಣ ಏನಂತಂದ್ರೆ, ಒಬ್ಬ ಅತ್ಯಂತ ಯೋಗ್ಯ ವ್ಯಕ್ತಿ ಜೀವನದ ಎಲ್ಲವನ್ನು ಪಕ್ವತೆಯನ್ನು ಕಷ್ಟಪಡ್ತಾ ಕಷ್ಟಪಡ್ತಾ ಪಕ್ವತೆಯನ್ನು ಪಡಿತಾ ಬೆಳೆದಂಥ ಒಬ್ಬ ಯೋಗ್ಯ ವ್ಯಕ್ತಿ ತಾನು ಜೀವನದಲ್ಲಿ ಸನ್ಯಾಸ ಸ್ವೀಕಾರ ಮಾಡ್ಕೋಬೇಕು ಅಂತ ನಿರ್ಧಾರ ತಗೊಂಡು ಸನ್ಯಾಸ ತಗೊಂಡ ದಿನ ಅಲ್ಲ, ಅವರಾಗಿ ಸನ್ಯಾಸ ತಗೊಂಡಿದ್ದು ನಮಗೋಸ್ಕರ, ನಮ್ಮ ಒಳ್ಳೆಯದಕ್ಕೋಸ್ಕರ. ಇದೆಲ್ಲ ನೆನೆಸ್ಕೊಂಡ್ರೆ ನನಗೆ ಎಂಥ ಒಂದು ಆನಂದ ಆಗುತ್ತೆ. ಆ ಭಾಗ್ಯಗಳು ಜೀವನದಲ್ಲಿ ವಿದುರನ ಭಾಗ್ಯವಿದು ಅಂತ ನಾನು, ನಮ್ಮ ಭಾಗ್ಯ ಇದು, ವಿದುರನ ಭಾಗ್ಯ. ಅಲ್ಲಿ ಕೃಷ್ಣ ಪರಮಾತ್ಮನೇ ಅವನಿಗೆ ಅವನ ಆರಾಧನಾ ಭಾವನೆ ಅವನು ಸಿಕ್ಕಿತ್ತು. ಅವನು ಯಮಧರ್ಮರಾಯನ ಮಗ, ಅವನು ಧರ್ಮರಾಯನ ಮಗ, ಅವನು ಅಂಥ ಒಂದು ಅವನಿಗೂ ಆ ಸಂಸ್ಕಾರ ಇತ್ತು. ನಮ್ಮೆಲ್ಲರ ಭಾಗ್ಯ, ನಾವೇನು ಪುಣ್ಯಗಳು ಮಾಡಿದ್ದೇವೋ ಏನೋ, ಇಂಥ ಮಹನೀಯರು ವಿನಯಾನಂದ ಸರಸ್ವತಿ ರೀತಿಯ ಒಬ್ಬರು ಅತ್ಯಂತ ಪೂಜ್ಯರು. ಅವರ ಒಂದು ಮಾರ್ಗ, ಅವರ ಚಿಂತನೆ, ಅವರ ವ್ಯಕ್ತಿತ್ವ, ಅದನ್ನು ಮಾತಿನಲ್ಲಿ ಕೆಲವು ಮಾತುಗಳಲ್ಲಿ ಹೇಳೋಕೆ ಸಾಧ್ಯ ಇಲ್ಲ. ಅತ್ಯಂತ ಸೌಮ್ಯರು, ನಾವೆಲ್ಲರೂ ನೋಡಿದ್ದೀವಿ. ನಾನು ಒಂದು 4 ವರ್ಷಗಳಿಂದ ನಮ್ಮ ಪೂಜ್ಯ ಶ್ರೀಕಾಂತಾನಂದ ಗುರುಗಳ ಜೊತೆಗೆ ಯಾವುದೇ ಕಾರ್ಯಕ್ರಮ ಇದ್ರೂ ವಿನಯಾನಂದ ಸರಸ್ವತಿ ಅವರು ಕೂಡ ಅವರು ಉಪಸ್ಥಿತರಿರ್ತಾರೆ. ಅವರ ಸೌಮ್ಯತೆಯನ್ನ ಒಂದು ಡಿಗ್ರಿ ಡ್ರಾಪ್ ಆಗಿದ್ದು ನಾನು ನೋಡಲಿಲ್ಲ. ಸೌಮ್ಯರಂತಂದ್ರೆ ಯಾವುದೇ ಅದನ್ನ ಸ್ಥಿತಪ್ರಜ್ಞ ಲಕ್ಷಣ ಅಂತ ಭಗವದ್ಗೀತೆಯಲ್ಲಿ ನೀವೆಲ್ಲ ಕೇಳಿರ್ಬೋದು. ದುಃಖೇಶು ಅನುದ್ವಿಗ್ನ ಮನಃ ಸುಖೇಶು ವಿಗತ ಸ್ಪೃಹ ವೀತ ರಾಗ ಭಯ ಕ್ರೋಧ ಸ್ಥಿತಧೀರ್ ಮುನಿರುಚ್ಯತೆ ಅಂತ. ಅಂದ್ರೆ ದುಃಖ ಸುಖ ಯಾವುದರಲ್ಲೂ ವಿಚಲಿತನಾಗದೆ ವೀತರಾಗ ಭಯ ಕ್ರೋಧ ಅಂತ. ಅಂದ್ರೆ ಭಯ ಕ್ರೋಧ ಅನ್ನುವಂಥ ದ್ವೇಷ ಇತ್ಯಾದಿಗಳು ಯಾವುದೂ ಹತ್ತಿರಕ್ಕೆ ಇಲ್ಲದೆ ಅತ್ಯಂತ ಸಮಸ್ಥಿತಿನಲ್ಲಿರುವವನು ಸ್ಥಿತ ಪ್ರಜ್ಞನು ಅಂತ, ಸ್ಥಿತವಾಗಿರೋ ಪ್ರಜ್ಞ ಅಂತ. ಸ್ಥಿತವಾಗಿರೋ ಪ್ರಜ್ಞದ ಉದಾಹರಣೆಯಾಗಿ ನಾವು ವಿನಯಾನಂದ ಸರಸ್ವತಿಗಳನ್ನ ಹೇಳ್ಬೋದು. ಅದು ಬಹಳ ಸುಲಭವಾಗಿ ಹೇಳ್ಬೋದು. ಸ್ಥಿತಪ್ರಜ್ಞೆ ಅಷ್ಟು ಆ ಸೌಮ್ಯತೆ, ಸ್ಥಿತಪ್ರಜ್ಞತೆ, ಜೊತೆಗೆ ಪ್ರಾಜ್ಞತೆ. ಅವ್ರು ಏನು ಮಾತಾಡಿದ್ರು ಇಲ್ಲಿವರೆಗೂ ನಾನು ಅವ್ರ ಮಾತುಗಳು ಕೇಳ್ಕೊಂಡು ಬಂದಿದ್ದೀನಿ. ಪ್ರತಿ ಒಂದು 10 ದಿನ 15 ದಿನಕ್ಕೊಮ್ಮೆ ನಾವು ಶ್ರೀಕಾಂತಾನಂದ ಗುರುಗಳ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತೀವಿ. ಅಲ್ಲಿರುವಾಗ ಗುರುಗಳು ಯಾವತ್ತೂ ಕೆಲವು ವಿಶೇಷವಾಗಿ ಬ್ರಹ್ಮಾನಂದ ತೀರ್ಥರು, ವಿನಯಾನಂದರು, ಸುಬೋಧಾನಂದ ಸರಸ್ವತಿಗಳು ಅವರುಗಳೆಲ್ಲ ಖಂಡಿತ ಸತೀಶ್ ಗುರೂಜಿಯವರು ಇವರೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಕಾರ್ಯಕ್ರಮಗಳು ಮಾಡ್ತಾರೆ. ಅದರಲ್ಲಿ ಬಹುತೇಕ ಎಲ್ಲ ಕಾರ್ಯಕ್ರಮಗಳು ವಿನಯಾನಂದ ಗುರುಗಳು ಬರ್ತಾರೆ. ಬಂದಾಗಲೆಲ್ಲ ಅವರು ಹೇಳೋ ಮಾತುಗಳು, ಅವರು ತಿಳಿಸುವಂತಹ ವಿಚಾರಗಳು, ಅವರ ಚಿಂತನೆ, ಬಹಳ ದೊಡ್ಡ ಪರಂಪರೆಯಿಂದ ರಾಮಕೃಷ್ಣರು, ವಿವೇಕಾನಂದರು, ಶಾರದಾ ಮಾತೆಯವರು ಇವರಿಂದ ಪಡ್ಕೊಂಡ್ಬಂದಂಥ ದೊಡ್ಡ ಪರಂಪರೆಯ ಜ್ಞಾನವನ್ನ ಬಹಳ ಒಳ್ಳೆಯ ಶಬ್ದಗಳಲ್ಲಿ ಮನ ಮುಟ್ಟುವಂತೆ, ಮನ ಕರಗುವಂತೆ ಅದನ್ನ ಹೇಳೋದು, ಅವರು ಹೇಳ್ತಾ ಇರೋದ್ರೆ ನಿಜವಾಗ್ಲೂ ಅದು ನಮ್ಮ ಮನಸ್ಸಲ್ಲಿ ಅದು ಭೂಮಿಬಿಡ್ತಾ ಇರುತ್ತೆ. ಅವ್ರೊಂದು ಮಾತಂಗೆ ಹೇಳಿದ್ರು ಅಂತಂದ್ರೆ ಸಹಜವಾಗಿ ನಾವು ಅದ್ರ ಬಗ್ಗೆ ನೆನೆಸ್ಕೋಬೇಕು, ಅದ್ರ ಬಗ್ಗೆ ಅಳವಡಿಸ್ಕೋಬೇಕು ಅಂತ ಅನ್ಸುತ್ತೆ. ಹಾಗಾಗಿ ನಾನು ಪ್ರತಿ ಸಲಾನು ಗುರುಗಳು ಅವ್ರು ಮಾತಾಡ್ತಾ ಇದ್ರೆ ಅತ್ಯಂತ ಎಚ್ಚರವಾಗಿ ಅವ್ರ ಮಾತುಗಳು ಕೇಳಿಸ್ಕೊಳ್ತಾ ಇರ್ತೀನಿ. ಅಷ್ಟು ಉಪಯುಕ್ತವಾದಂತಹ ವಿಚಾರಗಳನ್ನ ಪುಸ್ತಕಗಳು ನೂರಾರು ನಾವು ಓದಬೇಕಾಗಿಲ್ಲ, ಬಹುಶಃ ಅವ್ರು ಓದಿ ಅರಗಿಸ್ಕೊಂಡಿರುವಂತ ಮಹನೀಯರು ಅವ್ರ ಮಾತುಗಳನ್ನ ಕೇಳಿದ್ರೆ ಸಾಕು, ನಾವು ಏನೇನ್ ತಿಳ್ಕೋಬೇಕು. ಭಗವದ್ಗೀತೆ ಹೇಳ್ತಾರೆ, ಉಪನಿಷತ್ತು ಹೇಳ್ತಾರೆ, ನಮ್ಮ ಶಾರದಾ ಮಾತೆಯ ಜೀವನ, ವಿವೇಕಾನಂದರ ಉಪದೇಶಗಳು ಎಲ್ಲವನ್ನು ತಲೆಯಲ್ಲಿ ತುಂಬಿಕೊಂಡಿದ್ದಾರೆ. ಎಲ್ಲವನ್ನು ನಿರರ್ಗಳವಾಗಿ ಹಂಗೆ ಒಂದೊಂದಾಗಿ ಅದನ್ನ ಹೇಳ್ತಾ ಬರ್ತಾರೆ. ಅದು ಹೃದಯ ಸ್ಪರ್ಶಿಯಾಗಿ, ಸಂದರ್ಭೋಚಿತವಾಗಿ ಯಾರಿಗೆ ಏನು ಹೇಳಬೇಕು ಅಂತ ಅಷ್ಟು ಭವ್ಯವಾದ ಒಂದು ವ್ಯಕ್ತಿತ್ವದ ಗುರುಗಳು ಶ್ರೀ ವಿನಯಾನಂದರು. ತುಂಬಾ ನನಗೆ ಒಂಥರ ಏನೋ ನನಗೆ ಒಂದು ಸಡಗರ ಇದೆ ಇವತ್ತಿನ ದಿನ, ಒಂದು ಸಂಭ್ರಮದ ಭಾವನೆ ನನಗಿದೆ. ಈ ದಿನ ಗುರುಗಳು ನಮ್ಮನ್ನೆಲ್ಲ ಕರೆದು ಖಂಡಿತ ಇದಕ್ಕೆಲ್ಲದಕ್ಕೂ ತುಂಬಾ ನಮಗೆ ದೊಡ್ಡ ಚೈತನ್ಯ, ಇಂಥ ಒಂದು ಸೃಷ್ಟಿ ಮಾಡ್ತಾ ಇರೋದು, ಈ ಸನ್ನಿವೇಶವನ್ನ ಪರಮಾತ್ಮ ಸೃಷ್ಟಿ ಮಾಡ್ತಾನೆ ಅಂತೀವಿ. ಆ ಸೃಷ್ಟಿಯಲ್ಲಿ ನಾವೆಲ್ಲರೂ ಒಂದು ಪಾತ್ರಧಾರಿಗಳಿಗೆ ಬರ್ತೀವಿ. ಆ ರೀತಿಯಾಗಿ ಇದನ್ನೆಲ್ಲ ಸಂಕಲ್ಪ ಮಾಡ್ತಾ ಹೀಗಾಗ್ಬೇಕು, ಹೀಗೆ ವಿಜೃಂಭಿಸ್ಬೇಕು, ವಿನಯಾನಂದ ಗುರುಗಳು ತಮ್ಮ ಜೀವನದಲ್ಲಿ ಸಾಧನೆಯನ್ನ ನಾವೆಲ್ಲರೂ ಕೊಂಡಾಡ್ಕೋಬೇಕು, ಜೊತೆಗೆ ಮತ್ತಷ್ಟು ಮತ್ತಷ್ಟು ಅವ್ರ ಹೆಸರು ಬರಬೇಕು ಅಂತ ಇದನ್ನ ಸಂಕಲ್ಪ ಮಾಡಿದವರು ನಮ್ಮ ಪೂಜ್ಯ ಗುರುಗಳು ಶ್ರೀಕಾಂತಾನಂದ ಗುರುಗಳು. ಅವರ ಸಂಕಲ್ಪವೇ, ಅವರ ಆಯ್ಕೆ. 4ನೇ ತಾರೀಕೇ ಆಗ್ಬೇಕು ಅಂತ, ವಾರ್ಷಿಕೋತ್ಸವನ ಯಾವಾಗಲೂ ಅಲ್ಲ, ಇವಾಗಲೇ ಆಗ್ಬೇಕು ಅಂತ. ಅವರ ಚೈತನ್ಯ ಇಲ್ಲದೆ ನಮ್ದು ಏನೂ ಇಲ್ಲ. ಇಲ್ಲಿ ಇದು ಎಲ್ಲದರ ಸಮಸ್ತ ಒಂದು ಅರ್ಪಣೆ, ಸಮರ್ಪಣೆ ನಮ್ಮ ಪೂಜ್ಯ ಗುರುಗಳು ಶ್ರೀಕಾಂತಾನಂದ ಗುರುಗಳಿಗೆ ಎಲ್ಲವೂ ಸಲ್ಲಬೇಕಾಗತ್ತೆ. ಹಾಗೆ ಇದು ಬಹಳ ಅವಿಸ್ಮರಣೀಯವಾದಂಥ ಒಂದು ಗಳಿಗೆ ಆಗ್ತಾ ಇದೆ ಇದು. ಸ್ವಾಮೀಜಿ ಹಾಡಿದ್ರೂ ಅಷ್ಟೇ ಸಂತೋಷವಾಗಿ ಅಲ್ಲಿ ಏನಾದರೂ ಒಂದು ಒಳ್ಳೆ ವಿಚಾರಗಳು ಹಾಡ್ತಾ ಇರ್ತಾರೆ. ಅವರ ಮಾತು ಅಷ್ಟೇ, ಆ ಸುಭಾಷಿತಗಳು ಅವ್ರು ಹೇಳೋದು, ನನಗೆ ಪ್ರತಿಯೊಂದು ಕ್ಷಣ ಅವ್ರ ಜೊತೆ ಕಳೆದಿದ್ದೆಲ್ಲವೂ ಕೂಡ ನಾನು ಇವತ್ತು ಈ ಬಣ್ಣದ ಶರ್ಟ್, ಯೆಲ್ಲೋ ಶರ್ಟನ್ನ, ಜುಬ್ಬಾನ ನಾನು ಹಾಕೊಂಡು ಬಂದಿದ್ದಕ್ಕೆ ಮುಖ್ಯವಾದ ಕಾರಣ ಸ್ವಾಮೀಜಿ. ಅದಕ್ಕೆ ಒಂದು ಹಿನ್ನೆಲೆ, ಒಂದು ಚಿಕ್ಕ ಹಿನ್ನೆಲೆ ಇದೆ. ಅಂದ್ರೆ ಇದೆಲ್ಲ ಹೇಗೆ ಜೀವನದಲ್ಲಿ ಮುಖ್ಯ ಆಗುತ್ತೆ ಅಂತ ಗುರುಗಳು ಒಂದು ಮಾತು ಹೇಳಿದ್ರು. ನಾನು ಎಲ್ಲ ಕಡೆ ಅವ್ರು ಭೇಟಿ ಆಗ್ತಾ ಇದ್ದಾಗ ಒಂದು ಮಾತು ಹೇಳಿದ್ರು. ಅಧ್ಯಾತ್ಮ ಮಾರ್ಗದಲ್ಲಿ ಬರುವಂತಹ ವ್ಯಕ್ತಿ ಮೊದಲು ಪ್ರಾರಂಭ ಆಗಿ ಬಂದಾಗ ಅವರು ಬಿಳಿ ಬಟ್ಟೆ ಹಾಕೊಂಡಿರ್ತಾರೆ ಅಲ್ವಾ ಸ್ವಾಮೀಜಿ? ಬಿಳಿ ಬಟ್ಟೆ ಹಾಕೊಂಡಿರ್ತಾರೆ. ಅಲ್ಲಿಂದ ಅವರು ಸ್ವಲ್ಪ ಇನ್ನೂ ಒಂದಷ್ಟು ಮುಂದಕ್ಕೆ ಹೋಗ್ಬೇಕಾದ್ರೆ ಆ ಜಾಗದಲ್ಲಿ ಅವರು ಅಧ್ಯಾತ್ಮದಲ್ಲಿ ಇನ್ನೂ ತೀವ್ರವಾಗಿ ಅದರ ಒಳಗೆ ಇಟ್ಕೊಂಡು ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಅಧ್ಯಾತ್ಮದ ಸಾಧನೆಯ ಒಳಗೆ ಹೋಗ್ತಾ ಇರೋರು. ಅವರು ಸನ್ಯಾಸಿಗಳಾಗೋಕ್ಕೆ ಮುಂಚೆ ಅವರು ಫಾಲೋ ಮಾಡುವಂತಹದ್ದು ಅದು ಹಳದಿ ಬಣ್ಣದ ಬಟ್ಟೆಯನ್ನು ಅವರು ಹಾಕೋಬೇಕು ಅಂತ. ಇದು ಆಶ್ರಮದ ಒಂದು ನಿಯಮ. ಅದು ಇದು ನಮ್ಮ ದೇಶದ ಒಂದು ಸಂಪ್ರದಾಯದಲ್ಲಿ ಕೂಡ ಬಂದಿದೆ. ಹಳದಿ ಬಣ್ಣ ಅನ್ನೋದು ಅದು ಒಂದು ಸಂಕೇತ, ಅದು ಒಂದು ಸ್ಥಾನ. ಅದು ಆರಂಭದಿಂದ ನೆಕ್ಸ್ಟ್ ಮುಂದೆ ಹೋಗಿ ಅದನ್ನ ಹಾಕೋಬೇಕು ಅಂತ. ಅದರ ನಂತರದ ಒಂದು ಅದು ಕಾಷಾಯ ಬಣ್ಣ, ಅದು ಸಂಪೂರ್ಣವಾದಂಥ ಸನ್ಯಾಸಿ ಆಗುವಂತಹ ಒಂದು ಇದಕ್ಕೆ ಜ್ಞಾನಕ್ಕೆ ಸಂಕೇತವಾಗಿ ಕಾಷಾಯ ಬಣ್ಣ ಇದೆ. ನನಗೆ ಒಂದ್ಸಲ ಒಂದು ಆ ಗುರುಗಳ ಈ ತರ ಕಾರ್ಯಕ್ರಮದಲ್ಲಿ ಆಶ್ರಮದಲ್ಲಿ ಯಾವಾಗಲೂ ಅಂದ್ರು, ನಿಮ್ದು ವೈಟ್ದು ಆಗಿದೆ, ಇವಾಗ ಇನ್ಮೇಲೆ ನೀವು ಹಳದಿ ಬಣ್ಣದ ಬಟ್ಟೆ ಹಾಕೋಬೇಕು ಅಂತ ನನಗೆ ಹೇಳಿದ್ರು. ಎಂಥ ಒಂದು ಪ್ರೀತಿಯ ಒಂದು ಸೂಚನೆ ಅಲ್ವಾ ಅದು. ಯಾರು ಹಾಗೆ ಹೇಳ್ತಾರೆ? ಯಾರಿಗಾದ್ರೂ ಬಂದು ನೀವು ಬಟ್ಟೆ ಹಾಕೊಳ್ಳಿ, ಕಲರ್ ಹಾಕೊಳ್ಳಿ ಅಂತ ಯಾವ್ದಾದ್ರು ಹಾಕೋಬಹುದು. ನಾವು ಇವಾಗ ಈ ನೀವೆಲ್ಲರೂ ಬಿಳಿಯ ಒಂದು ಬಟ್ಟೆನಲ್ಲಿ ನೀವು ಬಂದಿದ್ದೀರಾ, ಅದು ಒಂದು ಸೂಚನೆ. ಬಿಳಿಯ ವಸ್ತ್ರ ಹಾಕೊಂಡು ನಾನು ಬರೋದು ಅಂತ ಒಂದು ಅಧ್ಯಾತ್ಮ ಮಾರ್ಗದಲ್ಲಿ ಬಹಳ ಒಳ್ಳೆಯ ಒಂದು ವೇಷಭೂಷಣ. ಯಾವಾಗ್ಲೂ dress according to the situation ಅಂತ ನಮಗೆ ಕೋಡ್ ಇರುತ್ತದು. ಯಾವ ಜಾಗದಲ್ಲಿ ನಾವು ಯಾವ ರೀತಿ ವಸ್ತ್ರಧಾರಣೆ ಮಾಡಬೇಕು ಅಂತ ಅಲ್ವಾ, ಡ್ರೆಸ್ ಕೋಡ್ ಅಂತ. ಆ ಡ್ರೆಸ್ ಕೋಡನ್ನು ನಾವು ಯಾವತ್ತೂ ನಿಯಮ ಅದನ್ನು ಬಿಡದೆ ಫಾಲೋ ಮಾಡಬೇಕಾಗುತ್ತೆ. ಯಾವಾಗ ನಾನು ಒಂದು ಫ್ಯಾಷನ್ ಥರ ಡ್ರೆಸ್ ಕೋಡ್ ಮಾಡ್ಕೊಳ್ಳೋದಲ್ಲ. ಮಕ್ಕಳು, ಚಿಕ್ಕ ಮಕ್ಕಳು ಅದನ್ನು ಖಂಡಿತ, ಚಿಕ್ಕ ಮಕ್ಕಳಿಗಂತೂ ತುಂಬ ಇಂಪಾರ್ಟೆಂಟ್, ಯಂಗ್ಸ್ಟರ್ಗೂ ಅಷ್ಟೇ ಇಂಪಾರ್ಟೆಂಟ್. ನಾವು ಎಲ್ಲೇ ಹೋದರೂ ಕೂಡ ನನ್ನ ಭಾರತೀಯ ಒಂದು ವಸ್ತ್ರವನ್ನು, ಭಾರತೀಯ ಒಂದು ಶೈಲಿ ಏನಿದೆಯೋ ಅದನ್ನು ನಾನು ಹಾಕೋತೀನಿ ಅಂತ ಮನಸ್ಸಲ್ಲಿ ನಾವು ನಿರ್ಧಾರ ಮಾಡ್ಕೋಬೇಕು. ಅದ್ರ ಬಗ್ಗೆ ಕೀಳರಿಮೆ ಇರಬಾರ್ದು. ನಾನು ವೆಸ್ಟರ್ನ್ ಡ್ರೆಸ್ಸಲ್ಲೇ ಇರ್ತೀನಿ, ಯಾವುದೋ ಒಂದು ದಿನ ಮಾತ್ರ ಒಂದು ಅಕೇಶನ್ಗೆ ಪೂಜೆ ಇದೆ, ಇವತ್ತು ಇನ್ನೊಂದಿದೆ, ನಾನು ಪಚ್ಚೆ ಉಟ್ಕೋತೀನಿ, ಜುಬ್ಬ ಹಾಕೋತೀನಿ ಅಂತ ಅಲ್ಲ, ಅದು ಸೀರೆ ಉಟ್ಕೊಳ್ತೀನಿ ಅಂತ ಆ ದಿನ ಅಂತಲ್ಲ. ನಾನು ಪ್ರತಿದಿನವೂ ನನ್ನ ವೇಷಭೂಷಣ ಇದೇ ಆಗಿರ್ಬೇಕು ಅಂತ ನಮ್ಮ ಮನಸ್ಸಲ್ಲಿರ್ಬೇಕು. ಭಾರತೀಯ ವೇಷಭೂಷಣ ನನಗೆ ಮೊದಲು ಇರಬೇಕು ಅಂತ ಇರಬೇಕು. ಅಲ್ಲಿ ಬೇರೆ ಕಾರಣಕ್ಕೋಸ್ಕರ ಎಲ್ಲಾದ್ರೂ ಒಂದು ಹೋಗ್ತಾ ಇದ್ದೀವಿ ಅಂತಂದ್ರೆ ಆವಾಗ ಬೇಕಾದ್ರೆ ಚೇಂಜ್ ಆಗುತ್ತೆ. ಮುಖ್ಯ ವಸ್ತ್ರಧಾರಣ ನಮ್ಮ ಭಾರತೀಯ ಸಂಸ್ಕೃತಿದೇ ಆಗಿರ್ಬೇಕು. ಅದ್ರ ಬಗ್ಗೆ ನಮ್ಮ ಹೆಮ್ಮೆ ಇರ್ಬೇಕಲ್ವ.
ಹೆಮ್ಮೆಯಿಂದ ಮಾಡ್ಬೇಕಾದದ್ದು ಎಲ್ಲ ಅಂತ ನಮ್ಮ ಮಕ್ಕಳಿಗೂ ಅದನ್ನು ಹೇಳಿ ಹೇಳಿ ಇವಾಗ ಮಕ್ಕಳು ಕೂಡ ನಮ್ಮ ಡಾನ್ಸ್ ಮಕ್ಕಳು ಡಾನ್ಸೇ ಕಲಿತಾ ಇರ್ತಾರೆ. ಆದ್ರೆ ಡಾನ್ಸ್ ಮಕ್ಕಳಿಗೆ ಕೂಡ ಅದ್ರ ಬಗ್ಗೆ ಈ ಡಾನ್ಸ್ ಕಲಿಯುವಾಗ ಮಾತ್ರ ಡಾನ್ಸ್ ಡ್ರೆಸ್ ಹಾಕೊಂಡಿರ್ತಾರೆ. ಆಚೆ ಹೋಗ್ತಾ ಇದ್ದಂತೆ ಶಾರ್ಟ್ಸು, ಬರ್ಮುಡಾಗಳು, ಟೀ ಶರ್ಟ್ಗಳು ಹಾಕೊಂಡು ಓಡಾಡ್ತಾ ಇರ್ತಾರೆ. ನಮ್ಗೆ ಎಷ್ಟು ನೋವಾಗ್ತಾ ಇರುತ್ತೆ ಅಂತಂದ್ರೆ, ನಾನು ಮೊನ್ನೆ ಇದು ಸುಮ್ಮನೆ ಹೇಳ್ತಾ ಇದ್ದೀನಿ, ಮಕ್ಕಳು ಎಲ್ಲರೂ ತಿಳ್ಕೋಬೇಕು ಅಂತ, ನಮ್ಮ ಮನಸ್ಸಲ್ಲಿ ಹೇಗೆ ಇರುತ್ತೆ ಅಂತ. ನಾನು ಮೊನ್ನೆ ಹೇಳಿದೆ, ನೀವು ಕೇವಲ ನನ್ನೆದುರಿಗಿರುವಾಗ ಮಾತ್ರ ಒಳ್ಳೆ ಬಟ್ಟೆ ಹಾಕೊಂಡ್ಬಿಟ್ಟು ಬೊಟ್ಟಿಟ್ಕೊಂಡು ಒಂದು ಏನೋ ಒಂದು ರೀತಿ ನಡ್ಕೊಂಡು ಆಚೆ ಹೋದಾಗಲೆಲ್ಲ ನಿಮಗೆ ಭಾರತೀಯ ಸಂಸ್ಕೃತಿ ಬಗ್ಗೆ ಗೌರವ ಇಲ್ಲ, ಗುರು ಹಿರಿಯರ ಬಗ್ಗೆ ನಮಸ್ಕಾರ ಮಾಡಬೇಕು, ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ನಾವು ಹೇಳಿದ್ದೀವಿ, ಅದ್ರ ಬಗ್ಗೆ ಗೌರವ ಇರಲ್ಲ. ನಿಮ್ಮ ಬಟ್ಟೆ ವೇಷಭೂಷಣಗಳ ಬಗ್ಗೆ ಗೌರವ ಇಲ್ಲದೆ ಏನೋ ಫ್ಯಾಷನ್ ಡ್ರೆಸ್ಸಲ್ಲಿ ಹಾಕೊಂಡು ಎಲ್ಲಾದರೂ ನೀವು ಓಡಾಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಿ 10 ವರ್ಷ ಇಷ್ಟು ವರ್ಷ ನಮ್ಮ ಹತ್ರ ಕಲಿತಾ ಇದ್ದಿದ್ದು ಏನು ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ. ಹೀಗಿದ್ರೆ ನಾನು ಮತ್ತೆ ಇದೇ ಭಾವನೆ ನಿಮ್ಮನ್ನು ನೋಡಿದ್ರೆ ನಾನು ನಿಮ್ಮ ಕ್ಲಾಸ್ನ ನಿಲ್ಲಿಸ್ಬಿಡ್ತೀನಿ ಅಂತ. ನಾನು ಈ ಕ್ಲಾಸಿಗೆ ಪಾಠ ಮಾಡಲ್ಲ. ಈ ಮಕ್ಕಳಿಗೆ ಯಾರಿಗ ಅದ್ರ ಬಗ್ಗೆ ಭಾವನೆ ಇರಲ್ವೋ, ನನಗೆ ಅದು ಬೇಕಾದ ಅಂಥ ಮಕ್ಕಳಿಗೆ ಪಾಠ ಹೇಳಬೇಕಾದ ಅವಶ್ಯಕತೆ ನನಗಿಲ್ಲ. ಇದೊಂದು ವೃತ್ತಿಗಳಲ್ಲ, ಇದು. ಆ ಸಂಸ್ಕಾರಕ್ಕೋಸ್ಕರ ನಾವು ಜೀವನ ಮಾಡ್ತಾ ಇದ್ದೀವಿ. ನಾವು ಹೇಗೆ ಗುರುಗಳು ಮತ್ತೆ ಗುರು ಬ್ರಹ್ಮಾನಂದರು ಅಷ್ಟೇ ಎಲ್ಲೆಲ್ಲ ಕಡೆಗೂ ಅದನ್ನ ಹೇಳ್ತಾ ಇರ್ತಾರೆ, ನಮ್ಮ ಸಂಸ್ಕೃತಿ ಅದನ್ನ ಆಚರಣೆಯಲ್ಲಿರಬೇಕು ಅಂತ. ಹಾಗೆ ಕಂಪಲ್ಸರಿಯಾಗಿ ನಮ್ಮ ಶ್ರೀಕಾಂತ್ ಗುರುಗಳು ಅಷ್ಟೇ, ಅವರು ಬಹಳ ಸೂಚ್ಯವಾಗಿ ಬಹಳ ಸರಳವಾಗಿ ಸಟಲಾಗಿ ಹೇಳ್ತಾರೆ ಗುರುಗಳು, ಎಲ್ಲಿ ಯಾವ್ಯಾವ ನಾವೆಲ್ಲರೂ ಹೇಗಿರ್ಬೇಕು ಯಾವ್ದಿರ್ಬೇಕು ಅಂತ. ಪಂಚೆ ಉಟ್ಕೊಳ್ಳಿಲ್ಲ ಅಂತಂದ್ರೆ ಆ ಧೋತಿನಲ್ಲಿ ಆ ಸಂದರ್ಭ ನೋಡ್ಕೊಂಡು ಗುರುಗಳು ಹೇಳ್ತಾರೆ, ದಟ್ಟಿ ಉಟ್ಕೊಂಡು ಬರ್ಬೇಕು ನೀನು, ಹಿಂಗ್ ಬರಬಾರ್ದು, ನನ್ನ ಎದುರಿಗೆ ಈ ತರ ಪ್ಯಾಂಟು ಹಿಂಗ್ ಹಾಕೊಂಡು ಬರಬಾರ್ದು ಅಂತ. ಹಂಗೆ ಆ ಒಂದು ವಸ್ತ್ರ ವೇಷಭೂಷಣ ಅನ್ನೋದು ಕೂಡ ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿರ್ಬೇಕು. ಹಾಗೆ ನನಗೆ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಜುಬ್ಬಾ ಹಾಕೊಂಡಿದ್ದೀನಿ. ನಾನು ಯಾವಾಗ್ಲೂ ಇತ್ತೀಚೆಗೆ ಬಹಳ ಕಡೆ ನಾನು ಎಲ್ಲಿ ಹೋಗ್ತಾ ಇದ್ರು ಕೂಡ ನಾನು ಪಂಚೆನಲ್ಲೇ ಹೋಗ್ತೀನಿ. ಜುಬ್ಬಾ ಇದು ನನ್ನ ರೆಗ್ಯುಲರ್ ಡ್ರೆಸ್ ಆಗಿದೆ ಈಗ. ಆದ್ರೆ ಇದರಲ್ಲಿ ಹಳದಿ ಬಣ್ಣದ ಜುಬ್ಬಾ ಹಾಕೋಬೇಕು ಇನ್ಮೇಲೆ ನೀವು ಅಂತ ಶ್ರೀ ವಿನಯಾನಂದ ಗುರುಗಳು ಹೇಳಿದ್ದಾರೆ. ನಾನು ಎಲ್ಲಿ ಹೋದ್ರೂ ಗೊತ್ತಿಲ್ಲದೆ ಮೊದಲಾಗಿದ್ದಿದ್ರೆ ಈಗ ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತಿತ್ತು. ಇವಾಗ ನಾನು ಅಪ್ರಯತ್ನ ಪೂರ್ವಕವಾಗಿ ಅಂತ. ಹಾಗೆ ನನ್ನ ಬಟ್ಟೆ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಂದ್ರೆ ವಿನಯಾನಂದರು ಕೂಡ ಇದು ಇರ್ತಾರೆ ಅಂತಂದ್ರೆ ಡೆಫಿನೆಟ್ಲಿ ಇರೋದೊಂದು ಎರಡು ಮೂರು ಇರುತ್ತಲ್ಲ ಎಲ್ಲೋ, ಅದರಲ್ಲಿ ವಿನಯಾನಂದರು ಬರ್ತಾ ಇದ್ದಾರೆ ಅಂತಂದ್ರೆ ಕಂಪಲ್ಸರಿ ಎಲ್ಲೋ ಬಟ್ಟೆ ಹಾಕೊಂಡು ನಾನು ಬರ್ತಾ ಇದ್ದೀನಿ. ಅದು ಸಹಜ ಆಗೋಗಿದೆ ನನಗೆ. ಅದ್ರ ಬಗ್ಗೆ ಯೋಚನೆನೇ ಬೇಕಾಗಿಲ್ಲ, ಯಾರು ಒಂದು ಜ್ಞಾಪಿಸ್ಬೇಕಾಗಿಲ್ಲ ನನಗೆ. ಆಯ್ತು, ಏನು ಇವಾಗ ಬಟ್ಟೆ ಹಾಕೋಬೇಕು, ಮೈಂಡ್ ಪ್ರೋಸೆಸ್ ಅದು. ವಿನಯಾನಂದರು ಬರ್ತಾರೆ, ಅವ್ರು ನೋಡ್ತಾರೆ, ಗುರುಗಳು ಅವ್ರು ಹೇಳಿದ ಮೇಲೆ ಮತ್ತೆ ನೀವು ಯಾಕೆ ಹಾಕೊಂಡಿಲ್ಲ ಅಂತೆಲ್ಲ ಅನಿಸ್ಕೋಬಾರ್ದು. ನಾವು ಅವ್ರ ಮನಸ್ಸಿನಲ್ಲಿ ಅವ್ರು ಬರಬಾರ್ದು. ಅವ್ರು ನಾನು ಹೇಳಿದ್ದೀನಿ, ನಮ್ಮ ಶಿಷ್ಯ ಅದನ್ನ ಹಾಕೊಂಡಿದ್ದಾರೆ ಅಂತ ಅನಿಸ್ಬೇಕು ನನಗೆ. ಇದು ನಮಗೆ ಒಂದು ಅತ್ಯಂತ ಮುಖ್ಯ ಕರ್ತವ್ಯ, ಸಂಸ್ಕೃತಿಯ ಫಾಲೋ ಮಾಡೋರಿಗೆ ನಮ್ಮ ಕರ್ತವ್ಯ. ನಾನು ಈ ಥರ ಏನಿದ್ರು ಕೂಡ ಹೌದು, ಗುರುಗಳು ಯಾವುದು ಎಲ್ಲಿ ನಮ್ಮ ಆಶ್ರಮಕ್ಕೆ ಇಲ್ಲಿ ಎಲ್ಲಿ ಬೇಕಾದರೂ ಎಲ್ಲಿ ಸಾಧ್ಯನೋ ಅಷ್ಟಂತೂ ಖಂಡಿತ ಇದೆ. ಆ ಥರ ಆ ಒಂದು ಪ್ರೀತಿಯ ಅಡ್ವೈಸ್ಗಳು, ಆಮೇಲೆ ಮಾತು ವಿಚಾರಗಳು ಅಷ್ಟೇ. ಕೆಲವು ವಿಚಾರಗಳು ಏನೋ ಆದಾಗ ಎಷ್ಟು ವಾತ್ಸಲ್ಯ, ಪುತ್ರ ವಾತ್ಸಲ್ಯ, ನಿಮ್ಮ ಅಲ್ವಾ ಮಕ್ಕಳಂತ ನಮ್ಮನ್ನು ನೋಡ್ತಾರೆ, ಅಷ್ಟು ಪ್ರೀತಿ. ಒಂದು ಮಾತು ಒಂದು ಲೆವೆಲಿಂದ ಜೋರಾಗಿ ಆಗೋಲ್ಲ. ಏನು ಹೇಳಿದ್ರು ಅಲ್ಲಿ ಕರೆಕ್ಷನ್ ಹೇಳ್ತಾರೆ, ಏನು ಮಾಡ್ತಾರೆ ಅಂತಾದರೂ ಕೂಡ ಅಷ್ಟು ಸೌಮ್ಯವಾಗಿ ಅಷ್ಟು ಪ್ರೀತಿಯಿಂದ ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಅಂದ್ಕೊಂಡು ಆ ರೀತಿ ವ್ಯಕ್ತಿಗಳ ಜೊತೆ ಇರೋದೇ ಒಂದು ಆನಂದ ಅಲ್ವಾ? ಅದು ನಿಜವಾದ ಆನಂದ. ಅದು ನಮಗೆ ವೈಬ್ರೇಷನ್ ಯಾವ್ದು ಕೊಡುತ್ತೆ ವೈಬ್ರೇಷನ್ ಅಂತಂದರೆ, ಯಾರು ಸಮಸ್ಥಿತಿನಲ್ಲಿದ್ದಾರೆ, ತಂಪು ಗಾಳಿ ಇದ್ದಾಗೆ ಒಂದು ಒಳ್ಳೆಯ ಭಾವನೆ ಇಟ್ಕೊಂಡು ಯಾರು ಒಳಗಡೆ ಶಾಂತವಾಗಿದ್ದಾರೆ, ಆ ಶಾಂತತೆಯನ್ನು ಅನುಭವಿಸ್ತಾ ಇರೋಂಥ ಹೃದಯದ ಜೊತೆ ಇದ್ರೇನೆ ಆ ಶಾಂತತೆ ವೈಬ್ರೇಷನ್ ನಮಗನ್ಸುತ್ತೆ. ಅದು ದಿವ್ಯಚೇತನ. ಅದು ನಾನು ಈ ಸಂದರ್ಭಕ್ಕೆ ಕೇಂದ್ರ ಬಿಂದು ವಿನಯಾನಂದರು ಅಂತ ನಾನು ಸಂಪೂರ್ಣವಾಗಿ ಅವರಿಗೆ ಇದನ್ನ ಅನ್ವಯಿಸೇ ಮಾತಾಡ್ತಾ ಇದ್ದೀನಿ. ಅಂಥ ಶಾಂತತೆಯನ್ನ ಅನುಭವಿಸೋದ್ರಲ್ಲಿ ನಮಗೆ ಪರಮಾತ್ಮ ಸ್ವರೂಪರಾದಂಥ ಶ್ರೀಕಾಂತ ಗುರುಗಳಲ್ಲಿ ಇನ್ನು ನಾವು ಯಾವ ದಿವ್ಯತೆಯನ್ನ ಅಂತಂದ್ರೆ ಅದನ್ನು ಮಾತಿನಲ್ಲಿ ಹೇಳೋಕ್ಕಾಗಲ್ಲ. ಅಂಥ ಸಂಪೂರ್ಣ ದಿವ್ಯತೆಯನ್ನ, ಚೈತನ್ಯವನ್ನ, ಪರಮ ಪರಮ ಸೌಭಾಗ್ಯವನ್ನ ನಾವು ಶ್ರೀಕಾಂತ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಅದನ್ನು ಪಡಿಬೋದು. ಅದೇ ರೀತಿಯಾಗಿ ಆ ಒಂದು ಪ್ರಶಾಂತತೆ, ಮನಸ್ಸಿನಲ್ಲಿ ಹಿತ, ಒಂದು ಆನಂದ, ಆ ತಂಪು ಭಾವನೆ ಗುರುಗಳ ಜೊತೆ ಬಂದ್ರೇನೆ ಸಾಕು, ಒಂಥರ ಹಾಗೇ ಕರ್ಗೋ ಹಂಗೆ ಭಾವನೆ ಆಗುತ್ತೆ. ಇದೆಲ್ಲ ನಿಜ ಅಲ್ವಾ? ನಾನೇನು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ. ಅಂಥ ಒಂದು ಭಾವನೆ ಅದೆಲ್ಲ ಆಗ್ತಾ ಇರೋದಕ್ಕೆ ಮುಖ್ಯ ಕಾರಣ ಇದು ಈ ಸಮಾಜಕ್ಕೆ, ಇಡೀ ಒಂದು ರಾಮಕೃಷ್ಣ ಆಶ್ರಮದ ಪರಂಪರೆಗೆ ಮತ್ತು ಸನ್ಯಾಸಾಶ್ರಮದ ಪರಂಪರೆಗೆ ನಮಗೆ ಬಹಳ ಬಹಳ ದೊಡ್ಡ ಒಂದು ಮೌಲ್ಯ ಶ್ರೀ ವಿನಯಾನಂದ ಸರಸ್ವತಿಗಳಂತಹ ಒಂದು ಸನ್ಯಾಸಿಗಳು ಒಬ್ಬರು ಅಂಥ ಮಾರ್ಗದಲ್ಲಿರೋದು. 30 ವರ್ಷಗಳ ಬಹಳ ಅದ್ಭುತವಾದ ಜೀವನ. ಅವ್ರು ಹೇಳ್ದಂಗೆ ನಾವು ಬಹುಶಃ ಇನ್ನೊಂದಿನ ನಾನು ಅವ್ರ ಜೊತೆನೇ ಕೂತ್ಕೊಂಡು, ಗುರುಗಳೇ ನಿಮ್ಮ ಜೀವನ ಯಾತ್ರೆ ಕಷ್ಟದಿಂದ ಹಿಡಿದು ಇನ್ನೊಂದ್ಸಲ ಫುಲ್ಲಾಗಿ ಹೇಳಬೇಕು ಅಂತ ಕೇಳಬೇಕು ಅಂತ ಅನಿಸ್ತಾ ಇದೆ ನನಗೆ. ಅವ್ರ ಯಾತ್ರೆ ಹೇಗಿತ್ತು, ಏನೇನಾಯ್ತು ಅಂತ ಅವ್ರು ಹೇಳಿದ್ರಲ್ಲ, ಒಂದು ಸಂಕ್ಷಿಪ್ತವಾಗಿ ಹೇಳಿದ್ರು, ಒಂದು ಫ್ಯೂ ಡೇಸ್ ಸಾಕು. ಅದು ಎಷ್ಟು ದಿನಗಳು ನಡೆದಿರುತ್ತೆ ಅಂತ ಸಮಸ್ಯೆಗಳು, ಕಷ್ಟಗಳು, ನಿಂದೆ, ಅವಮಾನಗಳು ಅಂತ ಎಲ್ಲ ಅದನ್ನೆಲ್ಲ ಸಹಿಸಿಕೊಂಡು ಇವತ್ತು ಇಡೀ ಕರ್ನಾಟಕದಲ್ಲಿ ಕೆಲವೇ ಜಾಗದಲ್ಲಿ ಒಂದು ಆಶ್ರಮ ಇಷ್ಟೊಂದು ಪ್ರಶಾಂತವಾಗಿ ಎಲ್ಲ ಸೌಲಭ್ಯಗಳು ಇದ್ದುಕೊಂಡು ಇಷ್ಟೊಂದು ಚೆನ್ನಾಗಿ ಒಂದು ಸಭಾಭವನ, ಅಲ್ಲಿ ಕೊಠಡಿಗಳು, ಜಾಗಗಳು, ದೇವಿ ಕಾಳಿಕಾ ಮಾತೆಯ ದೇವಿ ದೇವಸ್ಥಾನ, ಎಲ್ಲವೂ ಈ ರೀತಿಯಾಗಿ ಒಂದು ಸಿಗುವಂತಹದ್ದು ಬಹಳ ಬಹಳ ಅಪರೂಪ. ಅಂಥದ್ದು ಆಗಬೇಕು ಅಂತಂದರೆ ಒಂದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಈ ಮೂರೂ ವ್ಯಕ್ತಿಯಲ್ಲಿರಬೇಕು. ಅದು ಪರಮಾತ್ಮ ದೇವಿ ಅದನ್ನು ತುಂಬ್ತಾಳೆ, ಜ್ಞಾನಶಕ್ತಿ ಸ್ವರೂಪಿಣಿ ಆಗಿರುವಂತಹ ಪರಮದೇವಿ. ಆ ರೀತಿಯಾಗಿ ದೇವಿಯ ಆರಾಧಕರೇ ಆಗಿರುವಂತಹ ನಮ್ಮ ಗುರುಗಳು ಆ ಒಂದು ಸಂಪೂರ್ಣವಾದಂತಹ ಶಕ್ತಿಯನ್ನು ಪಡ್ಕೊಂಡು ಇಂತಹ ಆಶ್ರಮದ ಬೆಳವಣಿಗೆಗೂ ಕಾರಣಕರ್ತರಾಗಿದ್ದಾರೆ. ಅವರೊಂದು ಇಚ್ಛಾಶಕ್ತಿಯಿಂದ, ಕ್ರಿಯಾಶಕ್ತಿಯಿಂದ ಇಂತಹ ಒಂದು ಆಶ್ರಮ ಸ್ಥಾಪನೆ ಆಗಿದೆ. ನಮ್ಮೆಲ್ಲರಿಗೂ ಆನಂದದ ಒಂದು ದಿನ ಇದು. ಈ ವಾರ್ಷಿಕೋತ್ಸವ ಪ್ರತಿ ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಅರ್ಥಪೂರ್ಣವಾಗಿ ಬಹಳ ಎಲ್ಲರಿಗೂ, ಇಡೀ ಸಮಾಜಕ್ಕೆ ಒಳ್ಳೆಯದಾಗುವಂತೆ ನಡೀತಾ ಇರಲಿ. ಎಲ್ಲ ನನಗೆ ಇಂಥ ಒಂದು ಸೌಭಾಗ್ಯವನ್ನು ಕೊಟ್ಟಂತ ಆ ಗುರುಗಳಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ಅವರಿಗೆ ವಂದಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಭಾಗ್ಯವನ್ನು ಕೊಟ್ಟಂತಹ ನಮ್ಮ ಮೂಲ ಗುರುಗಳು, ನಮ್ಮ ಜೀವನದ ಸಂಪೂರ್ಣ ಚೈತನ್ಯವೂ ಆಗಿರುವಂತಹ, ಶಕ್ತಿ ಆಗಿರುವಂತಹ ನಮ್ಮ ಪೂಜ್ಯ ಗುರುಗಳು ಶ್ರೀ ಶ್ರೀಕಾಂತಾನಂದ ಸರಸ್ವತಿ ಅವರಿಗೆ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳು ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿಯೊಬ್ಬ ಸ್ವಾಮೀಜಿ ಕೂಡ, ಇಲ್ಲಿರುವಂತಹ ಎಲ್ಲ ಸ್ವಾಮೀಜಿಗಳು, ನಮ್ಮ ಡಾಕ್ಟರ್ ಶಾಶ್ವತ ಸ್ವಾಮೀಜಿಗಳು ಎಲ್ಲರೂ ಕೂಡ ಅತ್ಯಂತ ಆತ್ಮೀಯರಾಗಿದ್ದಾರೆ. ಅವರುಗಳು ಹತ್ರ ಕೂಡ ನಾವು ಹೆಚ್ಚು ಹೆಚ್ಚು ಅವ್ರ ಜೊತೆ ಇರುವಂತಹ ಒಂದು ಅವಕಾಶಗಳು ಸಿಗಲಿ ಅಂತ ನಾನು ಪ್ರಾರ್ಥಿಸ್ತಾ ನನ್ನ ನಮಸ್ಕಾರಗಳನ್ನು ಮತ್ತೊಮ್ಮೆ.